ನಾನು ಇವತ್ತಿನ ವಿಡಿಯೋದಲ್ಲಿ puliyogare gojju ನಾನು ಮಾಡೋ ವಿಧಾನನ ತೋರಿಸ್ತಾ ಇದ್ದೀನಿ. puliyogare gojju ಅಂತ ಹೆಸರೇ ಹೇಳೋ ಹಾಗೆ ಪುಳಿ ಅಂದರೆ ಹುಳಿ, ತಮಿಳಲ್ಲಿ ಹುಳಿ ಅಂತ ಹೇಳ್ತಾರೆ. ಅಂದರೆ ಹುಣಸೆ ರಸ, ಹುಣಸೆ ಹಣ್ಣು ಮೊದಲು ಬೇಕು. ಇದು ಒಂದು 50 ಗ್ರಾಮ್ನಷ್ಟು ಹುಣಸೆ ಹಣ್ಣು ತಗೊಂಡಿದ್ದೀನಿ. ನೀವು ಅಳತೆ ಜಾಸ್ತಿ gojju ಮಾಡುವಾಗ ಜಾಸ್ತಿನೇ ತಗೋಬಹುದು. ನೀವು ಹುಣಸೆ ಹಣ್ಣು ತಗೊಳ್ಳುವಾಗ ನೋಡಿ ತಗೊಳ್ಳಿ. ನೋಡಿ, ಈ ಥರ ತೆಳು ಇದ್ದರೆ ಇದರಲ್ಲಿ ರಸ ತಿರುಳು ಕಡಿಮೆ ಇರುತ್ತೆ, ಅಂದರೆ ಪಲ್ಪ್ ಕಡಿಮೆ ಇರುತ್ತೆ. ಈ ಥರ ಇದ್ದರೆ ನೋಡಿ ಪಲ್ಪ್ ಎಷ್ಟಿದೆ, ಇದು ಮುಟ್ಟಿದ್ರೇ ಗೊತ್ತಾಗ್ತಿದೆ. ಈ ಥರ ಹುಣಸೆ ಹಣ್ಣನ್ನು ನೋಡಿ ತಗೊಂಡ್ರೆ ಗಟ್ಟಿ ರಸ ಬರುತ್ತೆ. 1 ಕಪ್ಪಷ್ಟು ನೀರು ಹಾಕಿ ಒಂದು ಅರ್ಧ ಗಂಟೆ ನೆನೆಸಿ ಇದನ್ನು ಗಟ್ಟಿ ರಸ ತೆಕ್ಕೊಂಡಿದ್ದೀನಿ. ಹುಣಸೆ ರಸ ದೋಸೆ ಹಿಟ್ಟಿನಷ್ಟು ಗಟ್ಟಿಗಿದ್ರೆ ಸಾಕಾಗುತ್ತೆ. ಇನ್ನು ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡಿ. ನೀರು ತುಂಬ ಹಾಕ್ಬಿಟ್ರೆ ಕುದ್ದು gojju ರೆಡಿ ಆಗೋದಕ್ಕೆ ಜಾಸ್ತಿ ಸಮಯ ತಗೊಳುತ್ತೆ, ಇಂಧನನೂ ವ್ಯರ್ಥ ಆಗುತ್ತೆ. ಅದಕ್ಕೆ ಈ ಥರ ಗಟ್ಟಿ ತೊಗೊಂಡಿದ್ದೀನಿ. 50 ಗ್ರಾಮಷ್ಟು ಹುಣಸೆ ಹಣ್ಣಿಗೆ ಅಂದಾಜು. ಅದಕ್ಕೆ 1/4 ಕಪ್ಪಷ್ಟು ಸಾರಿನ ಪುಡಿ, ಅಂದರೆ 1 ಕಪ್ಪು ಹುಣಸೆ ರಸ ತೊಗೊಂಡಿದ್ದೀನಿ. ಅಂದಾಜು ಗ್ರಾಮಗಳ ಲೆಕ್ಕದಲ್ಲೂ ನಾನು ಡಿಸ್ಕ್ರಿಪ್ಷನಲ್ಲಿ ರೆಸಿಪಿನಲ್ಲಿ ಬರೆದಿರ್ತೀನಿ, ನೀವು ನೋಡ್ಕೋಬಹುದು. ನೀವು ಹುಣಸೆ ರಸ ಹುಳಿ ಜಾಸ್ತಿ ಇದ್ದರೆ ಅದಕ್ಕೆ ತಕ್ಕ ಹಾಗೆ ಖಾರ ಉಪ್ಪು ಎಲ್ಲ ಜಾಸ್ತಿ ಹಾಕ್ಕೋಬೋದು ನೀವು. ಮತ್ತು ಸಾರಿನ ಪುಡಿನೂ ಅಷ್ಟೇ, ಇದ್ರ ರೆಸಿಪಿ ವಿಡಿಯೋ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಾನು ಮಾಡೋ ಥರ ಸಾರಿನ ಪುಡಿ ವಿಧಾನದ್ದು ನೀವು ಅದನ್ನು ವಿಡಿಯೋದಲ್ಲಿ ನೋಡಬಹುದು. ಸಾರಿನ ಪುಡಿ ತಯಾರಿಸೋ ವಿಧಾನ. ಇದು ಕಲ್ಲುಪ್ಪು 2 ಚಮಚದಷ್ಟಿದೆ, ಬೆಲ್ಲ ಒಂದು 1/4 ಕಪ್ಪು, 25ರಿಂದ 30 ಗ್ರಾಮ್ ಅಷ್ಟು ಇರುತ್ತೆ. ಇದು ಫಸ್ಟು ಇದನ್ನೆಲ್ಲಾನು ಒಂದು ಬಟ್ಲಿಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಇದನ್ನ ಸಪ್ರೇಟಾಗಿ ಇಟ್ಟಿದ್ದೀನಿ. ಆಮೇಲೆ ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಎಳ್ಳೆಣ್ಣೆ. ಎಳ್ಳೆಣ್ಣೆ 1 ಕಪ್ ತೊಗೊಂಡಿದ್ದೀನಿ. ಹುಣಸೆ ರಸ ಅದೇ ಅಳತೆ ಎಳ್ಳೆಣ್ಣೆ ತುಂಬ ಚೆನ್ನಾಗಿರುತ್ತೆ gojju. ಎಳ್ಳೆಣ್ಣೆನೇ ಯಾಕೆ ಬಳಸೋದು ಅಂದರೆ ಅದು ವಾಸನೆ ಮತ್ತು ರುಚಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದಯಂ ಎಳ್ಳೆಣ್ಣೆ ಬಳಸ್ತೀನಿ, ಚೆನ್ನಾಗಿದೆ. ನನಗೆ ಬೇರೆ ಎಲ್ಲದಕ್ಕಿಂತ ಅದು ಕ್ವಾಲಿಟಿ ಇಷ್ಟ ಆಯಿತು, ಹಾಗಾಗಿ ಅದನ್ನು ಬಳಸ್ತೀನಿ. ಮತ್ತು ಎಳ್ಳು, ಕರಿ ಎಳ್ಳು ತುಂಬ ರುಚಿ ಚೆನ್ನಾಗಿರುತ್ತೆ. ನಾನು ಕರಿ ಎಳ್ಳನ್ನೇ ಉಪಯೋಗಿಸೋದು. ಬಿಳಿ ಎಳ್ಳು ಸಹ ಹಾಕ್ಬೋದು, ಆದರೆ ಕರಿ ಎಳ್ಳಿನಲ್ಲಿ ರುಚಿ ತುಂಬ ಚೆನ್ನಾಗಿರುತ್ತೆ ಪುಳಿಯೋಗರೆದು. ಮತ್ತು ಒಗ್ಗರಣೆಗೆ ಸಾಸಿವೆ, ಕರಿಬೇವಿನ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ, ಅರಿಶಿನ ಪುಡಿ, ಇಂಗು, ಕಡಲೆಬೇಳೆ, ಉದ್ದಿನಬೇಳೆ ಇದೆರಡು ಸೇರಿ 1/4 ಕಪ್ಪು. ಇದು ಜಾಸ್ತಿ ಹಾಕೊಂಡಷ್ಟು ತುಂಬಾ ಚೆನ್ನಾಗಿರುತ್ತೆ. ಅರ್ಧ ಕಪ್ ಅಷ್ಟು ಕಡಲೆಕಾಯಿ ಬೀಜ ತಗೊಂಡಿದ್ದೀನಿ. ಮತ್ತೆ ಒಣಕೊಬ್ಬರಿ ತುರಿ. ನಾವೀಗ ಎಳ್ಳನ್ನ ಹುರಿದು ಪುಡಿ ಮಾಡಿ ಇಟ್ಕೋಬೇಕು ತರಿ ತರಿಯಾಗಿ. ಮತ್ತೆ ಒಣಕೊಬ್ಬರಿನ ಹುರಿಬೇಕು, ಡ್ರೈ ರೋಸ್ಟ್ ಮಾಡಬೇಕು. ಮೊದಲಿಗೆ ಒಲೆ ಹಚ್ಚೋಕ್ ಮುಂಚೆ ಒಂದು ಬಟ್ಲಿಗೆ ಹುಣಸೆ ರಸ, ನೋಡಿ ಎಷ್ಟು ಗಟ್ಟಿ ಇದೆ, ಕಲ್ಲುಪ್ಪು, ಬೆಲ್ಲ, ಸಾರಿನ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, puliyogare ಅಂದರೆ ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಸೇರಿದೆ. ಅದ್ರ ಮಿಶ್ರಣಕ್ಕೇ puliyogare ಅಂತ. ಹುಳಿ ಮಿಶ್ರಣ ಅಷ್ಟೇ ಇದು. ಅಂದರೆ ಇದರಲ್ಲಿ ಹುಣಸೆ ರಸನೇ ತುಂಬ ಮುಖ್ಯವಾಗಿರೋದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು. ಇದು ಒಂದು 5 ನಿಮಿಷ ಹಾಗೆ ಇಟ್ಟರೆ ಪರವಾಗಿಲ್ಲ. ನೀವೆಲ್ಲ ತಯಾರಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇದು ಎಲ್ಲ ಚೆನ್ನಾಗಿ ಉಪ್ಪು ಕರಗಿ ಹುಳಿ ಜೊತೆಗೆ ಉಪ್ಪು ಸಿಹಿ ಖಾರ ಎಲ್ಲ ಬೆರೆತ್ಕೊಳ್ಳುತ್ತಲ್ಲ, ಹಾಗಾಗಿ gojju ಮಾಡುವಾಗ ತುಂಬಾ ಬೇಗ ಆಗುತ್ತೆ, ಸಮಯ ಜಾಸ್ತಿ ಬೇಕಾಗೋದೇ ಇಲ್ಲ. ನೋಡಿ, ನಾವು ಹುಣಸೆ ರಸ, ಉಪ್ಪು, ಹುಳಿ ಎಲ್ಲ ಮಿಕ್ಸ್ ಮಾಡಿದ್ವಲ್ಲ, ಇದು ಹೀರೋ ಅಷ್ಟೊತ್ತಿಗೆ ನಾವು ಎಳ್ಳು ಹುರ್ಕೊಂಡು ಒಣಕೊಬ್ಬರಿನೂ ಹುರ್ಕೊಂಬಿಡ್ಬೋದು. ಈಗ ಇದು ಪಾತ್ರೆ ಶಾಖ ಬಂದಿದೆ. ಶಾಖ ಬಂದಿರೋ ಪಾತ್ರೆಗೆ ಎಳ್ಳು ಹಾಕ್ತೀವಿ. ನಾವು ಯಾವುದ್ರಲ್ಲಿ gojju ಕುದಿಸ್ತೀವೋ ಅದರಲ್ಲೇ ಹುರ್ಕೋಬೋದು. ದಪ್ಪ ತಳ ಇರಬೇಕು, ಸ್ವಲ್ಪ ಆಳ ಇರಬೇಕು. ಯಾಕೆಂದರೆ gojju ಕುದೀತಾ ಇರುತ್ತಲ್ಲ, ಅದು ರಸ ಹಾರ್ತಾ ಇರುತ್ತೆ, ಅದು ಗೋಡೆಗೆ ಅದಕ್ಕೆಲ್ಲ ಆಗಬಾರ್ದು ಅಂದರೆ ಆಳ ಇರಬೇಕು ಪಾತ್ರೆ. ನೋಡಿ, ಚಟ್ಪಟ ಅಂತ ಇದೆಲ್ಲ. ಇದನ್ನ ಚೆನ್ನಾಗಿ ಆರಿಸಿ ಇಟ್ಕೊಂಡಿರ್ಬೇಕು. ಕ್ಲೀನ್ ಮಾಡಿದ್ರೆ ಸಿಗುತ್ತೆ, ಆದರೂ ನಾವು ಮನೆಗೆ ತಂದ ಮೇಲೆ ಒಂದ್ಸಲಿ ಆರಿಸ್ಬೇಕು. ನೋಡಿ, ಇದು ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಹೀಗಂದರೆ ಪುಡಿ ಆಗ್ಬಿಡ್ಬೇಕು, ಗಮ್ಮಂತ ವಾಸನೆ ಬರುತ್ತೆ. ಈಗ ಇದನ್ನ ಒಂದು ಬಟ್ಲಲ್ಲಿ ತೆಗೆದಿಟ್ಕೊಂಬಿಡಿ. ಆರಿದ್ಮೇಲೆ ತರಿತರಿಯಾಗಿ ಈಗ ಒಣಕೊಬ್ಬರಿನೂ ಹುರ್ಕೋಬೇಕು, ಡ್ರೈ ರೋಸ್ಟ್ ಮಾಡಬೇಕು. ಇದಕ್ಕೆ ಎಣ್ಣೆ ಎಲ್ಲ ಏನು ಹಾಕೋಷ್ಟಿಲ್ಲ. ಈಗ ಇದು ಆಗಿದೆ, ಪಾತ್ರೆಗೆ ತೆಕ್ಕೊಂಬಿಡಿ ಇದನ್ನು. ಈಗ ಅದೇ ಪಾತ್ರೆ ಅಥವಾ ಬಾಣಲೆಗೆ ಒಂದೆರಡು ಚಮಚ ಎಣ್ಣೆ ಹಾಕಿ, ನೀವು ಇದಕ್ಕೆ ಎಳ್ಳೆಣ್ಣೆನಾದರೂ ಹಾಕ್ಕೋಬೋದು, ಅಥವಾ ನೀವು ನಿತ್ಯ ಸಾರು ಹುಳಿಗೆ ಒಗ್ಗರಣೆ ಹಾಕೋಕ್ಕೆ ಯಾವ ಎಣ್ಣೆ ಬಳಸ್ತೀರೋ ಅದನ್ನೇ ಹಾಕ್ಕೋಬೋದು. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಬೇಕು. ಸಾಸಿವೆ ಚಟಪಟ ಅನ್ನಬೇಕು. ಆಮೇಲೆ ಕರ್ಬೇವಿನ ಸೊಪ್ಪು, ಅರಿಶಿನ ಪುಡಿ, ಕರ್ಬೇವಿನ ಸೊಪ್ಪು ಅರ್ಧದಷ್ಟು ಹಾಕಿದ್ದೀನಿ, ನೀವು ಅಷ್ಟೇನೆ ಜಾಸ್ತಿನೂ ಹಾಕ್ಕೋಬೋದು. ಆಮೇಲೆ ಲಾಸ್ಟಲ್ಲಿ ಒಂದ್ಸಲಿ ಒಗ್ಗರಣೆ ಹಾಕ್ತೀವಲ್ಲ. ಮತ್ತು ಇಂಗು ಒಂದೆರಡು ಚಿಟಿಕೆ ಅಷ್ಟು ಹಾಕಿದ್ರೆ ಇಂಗು ವಾಸನೆ ತುಂಬ ಚೆನ್ನಾಗಿರುತ್ತೆ ಅಂತ ಹಾಕೋದು. ಯಾವುದೇ ರುಬ್ಬಿರೋ ಮಿಶ್ರಣ ಹಾಕಿ ಅಥವಾ ಪುಡಿ ಕಲಸಿರೋದನ್ನ ಒಗ್ಗರಣೆಗೆ ಹಾಕ್ಬೇಕಾದ್ರೆ ಸೀದಾ ಹಾಕಬಾರ್ದು, ಮೊದಲು ಸ್ವಲ್ಪ ನೀರು ಹಾಕ್ಕೋಬೇಕು. ಈ ರೀತಿ ಮೊದಲು ನೀರು ಹಾಕಿ ಆಮೇಲೆ ರುಬ್ಬಿರೋ ಮಿಶ್ರಣ ಅಥವಾ ಪುಡಿ ಕಲಸಿರೋದನ್ನ ಹಾಕೋದ್ರಿಂದ ಅದು ಬೇಗ ಸೀದಲ್ಲ ಮತ್ತೆ ತಳ ಹತ್ತೋದಿಲ್ಲ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉರಿ ಕಡಿಮೆ ಮಾಡಿರಿ, ಈಗ ಮೀಡಿಯಮ್ದಲ್ಲಿರಲಿ. ನೋಡಿ, ಈಗ ಸ್ವಲ್ಪ ಉಳಿದಿದೆಯಲ್ಲ, ಇದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂಡು ಇದಕ್ಕೆ ಸೇರಿಸ್ಕೋಬೇಕು. ನೋಡಿ, ಇದಕ್ಕೆ ನೀರು ಹಾಕಿ ಸೇರಿಸ್ಕೋಬೇಕು. ನಾನು ಅದಕ್ಕೆ ಹುಣಸೆ ರಸನ ಗಟ್ಟಿಯಾಗಿ ತೆಕ್ಕೋಬೇಕು ಅಂತ ಹೇಳಿದ್ದು. ನೋಡಿ, ಪಾತ್ರೆ ನೀರು ಬೆರೆಸಿ ಹಾಕಿದ್ದನ್ನೇ ಉಪ್ಪು ಕರಗದಾಗ ಅದು ಇನ್ನೂ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಎಷ್ಟು ಗಟ್ಟಿ ಇತ್ತು ನೋಡಿ ಅದೆಲ್ಲ ಬೆರೆಸಿದಾಗ. ಇಷ್ಟು ನೀರು ಬೇಕಾಗತ್ತೆ, ಯಾಕೆಂದರೆ ಹುಣಸೆ ರಸ ಹಸಿ ವಾಸನೆ ಹೋಗಿ ಉಪ್ಪು ಖಾರ ಎಲ್ಲ ಹೀರ್ಕೊಳ್ಳೋವರೆಗೂ ಕುದಿಬೇಕಲ್ಲ, ಅಲ್ಲಿವರೆಗೂ ನೀರಿನಂಶ ಬೇಕಾಗತ್ತೆ. ಇಲ್ಲಾಂದರೆ ಅಷ್ಟರಲ್ಲೇ ಸೀದೋಗ್ಬಿಡುತ್ತೆ. ಹಾಗಾಗಿ ಅಷ್ಟು ನೀರು ಹಾಕ್ಕೋಬೇಕಷ್ಟೇ. ಈಗ ಇದನ್ನು ಕಲಕ್ತಾ ಇರಬೇಕು, ಒಂದು 5-6 ನಿಮಿಷದಾನು ಬೇಕಾಗುತ್ತೆ. ಇದು ಕುದಿ ಬರಬೇಕು, ಕೈ ಬಿಡಬಾರ್ದು, ಕಲಕ್ತಾ ಇರಬೇಕು.
ನೋಡಿ, ಈಗ ಕುದಿ ಬರ್ತಾ ಇದೆಯಲ್ಲ, ಈಗಲೇ ಸಾರಿನ ಪುಡಿ ವಾಸನೆ ಗಮ್ಮಂತ ಬರ್ತಾ ಇದೆ. ಒಂದು 5-6 ನಿಮಿಷ ಕುದ್ರೆ ಸಾಕಾಗುತ್ತೆ. ನಿಮ್ಗೆ ಗೊತ್ತಾಗುತ್ತೆ ಅದು ಪೂರ ನೀರಿನ ಅಂಶ ಕಡಿಮೆ ಆಗಿದೆ ಅಂತ. ಅಷ್ಟು ಕುದ್ದ ಮೇಲೆ ಇದಕ್ಕೆ 2 ಟೇಬಲ್ ದೊಡ್ಡ ಚಮಚದಷ್ಟು ಎಣ್ಣೆ ಹಾಕಬೇಕು. ಎಳ್ಳೆಣ್ಣೆ ಈಗ ಹಾಕ್ತಾ ಇರೋದು. ಎಳ್ಳೆಣ್ಣೆ ಹಾಕಿ ಉರಿ ಯಾವುದೇ ಕಾರಣಕ್ಕೂ ಜೋರು ಮಾಡಬೇಡಿ, ಸಾರು ಪುಡಿ ಸೀದ್ ಹೋಗ್ಬಿಡುತ್ತೆ, gojju ರುಚಿಯಾಗಿ ಬರೋದಿಲ್ಲ, ವಾಸನೆನೂ ಘಮ್ಮಂತ ಬರೋದಿಲ್ಲ. ಗಟ್ಟಿ ಆಗೋವರೆಗೂ ಚೆನ್ನಾಗಿ ಕಲಕಬೇಕು. ಅಂದಾಜು 8ರಿಂದ 10 ನಿಮಿಷ ಆಗಬಹುದು. ಹೀಗೆ ಕುದಿ ಬರಬೇಕು. ನೋಡಿ, ಇದು ಹಾರತ್ತೆ ಅಂತ ಹೇಳಿದ್ನಲ್ಲ, ನಿಮಗೆ ಅಡುಗೆ ಮನೆ ಗೋಡೆಗೆಲ್ಲ ಚುಕ್ಕೆ ಇಟ್ಟಂಗೆ ಆಗ್ಬಿಡುತ್ತೆ ರಂಗೋಲಿಗೆ. ಅದಕ್ಕೆ ಎತ್ತರ ಇರ್ಬೇಕು ಪಾತ್ರೆ, ದಪ್ಪ ತಳ ಇರಬೇಕು. ಆ ಥರದ್ದು ಇಟ್ಕೊಂಡು ಮೀಡಿಯಂ ಉರಿ ಇರಬೇಕು. ಮಧ್ಯಮ ಉರಿಲೇ ಕುದಿಸ್ತಾ ಇದ್ರೆ ತುಂಬಾ ಚೆನ್ನಾಗಿ ಹದ ಬರುತ್ತೆ. ಮಧ್ಯ ಮಧ್ಯೆ ಕಲಕ್ತಾ ಇರಬೇಕು. ಅಷ್ಟರೊಳಗೆ ಎಳ್ಳು ಹುರಿದಿಟ್ಟಿದ್ವಲ್ಲ, ಅದನ್ನ ತರಿತರಿಯಾಗಿ ಕುಟ್ಕೋಬೇಕು. ನೋಡಿ, ಯಾವಾಗಲೂ ರುಚಿ ಚೆನ್ನಾಗಿ ಬರಬೇಕು ಅಂದರೆ ಫ್ರೆಶ್ ಆಗಿ ಹುರಿದಿರೋದು ಮೆಣಸಾಗಲಿ, ಈ ಥರ ಎಳ್ಳಾಗಲಿ ಕುಟಾಣಿನಲ್ಲೇ ಕುಟ್ಟಬೇಕು, ತರಿ ತರಿಯಾಗಿ ಕುಟ್ಕೋ. ನೋಡಿ, ಹೀಗೆ ತಿರುಗಿಸ್ತಾ ಕುಟ್ಕೋಬೇಕು ನಿಧಾನಕ್ಕೆ. ನೋಡಿ, ಎಳ್ಳು ಪರಿಮಳ ಬರ್ತಾ ಇದೆ, ಘಮ್ ಅಂತ ವಾಸನೆ ಅಂತನಾದರೂ ಹೇಳ್ಬೋದು ಅಥವಾ ಪರಿಮಳ ಅಂತನಾದರೂ ಹೇಳ್ಬೋದು. ಒಳ್ಳೆಯ ವಾಸನೆಗೆ ಪರಿಮಳ ಅಂತಾರೆ ಅಡಿಗೆ ವಿಷಯ ಬಂದಾಗ. ಹೂವು ಅದನ್ನೆಲ್ಲ ಹೇಳುವಾಗ ಒಳ್ಳೆ ವಾಸನೆಗೆ ಸುಗಂಧ ಅಂತಾರೆ. ಈ ರೀತಿ ತಿರುಗಿಸ್ತಾ ಕುಟ್ಟೋದ್ರಿಂದ ಎಲ್ಲ ಧಾನ್ಯಗಳು ಅಂದರೆ ಎಲ್ಲ ಕಾಳುಗಳು ಒಂದೇ ಸಮ ಒಂದೇ ಹದದಲ್ಲಿ ಪುಡಿಯಾಗುತ್ತೆ. ಅದಕ್ಕೋಸ್ಕರ ಹೀಗೆ ತಿರುಗಿಸ್ತಾ ಕುಟ್ಟಬೇಕು, ತರಿ ತರಿಯಾಗಿ ಕುಟ್ಕೋಬೇಕು. ನೋಡಿ, ಆಗಲೇ ಎಳ್ಳೆಣ್ಣೆ ಒಂದ್ಸಲ ಹಾಕಿರೋದ್ರಿಂದ ಆಲ್ಮೋಸ್ಟ್ ಪುಳಿಯೋಗರೆ ವಾಸನೆ ಬರ್ತಾ ಇದೆ, gojju ವಾಸನೆ ಗಮ್ ಅಂತ ಬರ್ತಾ ಇದೆ. ಉಪ್ಪು ಖಾರ ಎಲ್ಲ ಹೀರಿರುತ್ತಲ್ಲ, ಎಣ್ಣೆನೂ ಸೇರಿ ವಾಸನೆ ಬರ್ತಾ ಇದೆ ನೋಡಿ. ಇನ್ನೂ ಗಟ್ಟಿ ಆಯ್ತಲ್ವ, ಇನ್ನೊಂದು ಸ್ವಲ್ಪ ಕುದಿಬೇಕು. ಈಗ ಸಾರು ಪುಡಿ ನಾನು ಮಾಡಿ ಒಂದು 10ರಿಂದ 15 ದಿನ ಆಗಿತ್ತು. ಹಾಗಾಗಿ ಇದು ಪುಳಿಯೋಗರೆ ಗೊಜ್ಜಿಗೆ ತುಂಬ ಚೆನ್ನಾಗಿರುತ್ತೆ. ಫ್ರೆಶ್ಶಾಗಿ ಮಾಡಿದ್ದು ಸ್ವಲ್ಪ ಘಾಟ್ ಅನಿಸ್ಬೋದು ಅಥವಾ ಇಷ್ಟು ರುಚಿ ಬರಲ್ಲ. ವಾಸನೆ ರುಚಿ ಚೆನ್ನಾಗಿರ್ಬೇಕಂದ್ರೆ ನೀವು ಸಾರಿನ ಪುಡಿ ಮಾಡಿ 10ರಿಂದ 12 ದಿನ ಅಥವಾ 15 ದಿನ ಆಗಿದ್ದರೆ ಹಳೇದಾದಷ್ಟು ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು 5 ನಿಮಿಷ ಆಗಿದೆಯಲ್ಲ, ಈಗ ಇನ್ನೊಂದೆರಡು ಚಮಚ ಎಣ್ಣೆ ಹಾಕಿ. ನೀವು ಎಣ್ಣೆ ಕಡಿಮೆ ಬೇಕಂದರೆ ಕಡಿಮೆನೂ ಹಾಕ್ಕೋಬಹುದು, ಆದರೆ ಅನ್ನ ಕಲಸುವಾಗ ಇಷ್ಟು ಎಣ್ಣೆ ಬೇಕಾಗುತ್ತೆ, ಇಲ್ಲದಿದ್ದರೆ gojju ಒದಗೋದಿಲ್ಲ. ಮತ್ತೆ ಇನ್ನೊಂದು 5 ನಿಮಿಷ ಕುದಿಬೇಕು. 5 ನಿಮಿಷ ಆದಮೇಲೆ ಮತ್ತೆ ಸ್ವಲ್ಪ ಎಣ್ಣೆ ಬೆರೆಸಿದೆ. ಕೊನೇಲಿ ಒಂದೇ ಸಲ ಹಾಕಬಹುದು, ಮಧ್ಯೆ ಮಧ್ಯೆ ಬೆರೆಸೋದ್ರಿಂದ ಕಲ್ಕಕ್ಕೆ ಅನುಕೂಲ ಆಗುತ್ತೆ, ಜಾಸ್ತಿ ಕುದಿ ಬರೋಲ್ಲ, ಹಾರೋದಿಲ್ಲ ಅಲ್ವಾ. ಅದಕ್ಕೆ ಆಗಾಗ 3 ಸಲ ಸಪ್ರೇಟಾಗಿ ಹಾಕ್ತೀನಿ ಅಷ್ಟೇ. ನೀವು ಒಂದೇ ಸಲನೂ ಹಾಕ್ಕೊಂಡು ಕುದಿಸಬಹುದು. ಈ ಥರ ಆಗಾಗ ಹಾಕೋದ್ರಿಂದ ಹದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಎಷ್ಟು ಗಟ್ಟಿಯಾಗಿದೆ, ಬಣ್ಣನೂ ಬದಲಾಗಿದೆ ನೋಡಿ. ಇಷ್ಟು ಕುದಿಯೋಷ್ಟೊತ್ತಿಗೆ ನೋಡಿ ನೀರೆಲ್ಲ ಆವಿಯಾಗಿರುತ್ತೆ. ಅದಕ್ಕೆ ನೀರು ಕಡಿಮೆ ಉಪಯೋಗಿಸ್ಕೋಬೇಕು ಅನ್ನೋದು. ಒಂದು ವೇಳೆ ನೀರು ಜಾಸ್ತಿ ಆದರೆ ಏನು ಯೋಚನೆ ಮಾಡಬೇಡಿ, ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸ್ಬೇಕಷ್ಟೇ, ನೀರು ಆವಿಯಾಗೋವರೆಗೂ. ಸಮಯ ಜಾಸ್ತಿ ತಗೊಳತ್ತಷ್ಟೇ, ಮತ್ತೇನು ವ್ಯತ್ಯಾಸ ಆಗಲ್ಲ. ನೋಡಿ, ಗಟ್ಟಿಯಾಗಿದೆಯಲ್ಲ. ಇವಾಗ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಅದೆಲ್ಲ ಒಗ್ಗರಣೆ ಮಾಡಿ ಹಾಕಬೇಕು ಇದಕ್ಕೆ. ಈಗ ಉರಿ ಫುಲ್ ಕಡಿಮೆ ಮಾಡಿಬಿಡಿ, ಇನ್ನೊಂದು ಕಡೆ ಒಗ್ಗರಣೆ ಮಾಡ್ಕೋಬೇಕು. ಇದು ಎಣ್ಣೆ ಇದು ಸ್ವಲ್ಪ ಜಾಸ್ತಿನೇ ಇರಬೇಕು. ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಎಲ್ಲ ಮುಳುಗಬೇಕಲ್ಲ, ಅಷ್ಟಿರಬೇಕು. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ ನೋಡಿ, ಸಾಸಿವೆ ಚಟಪಟ ಅಂದಮೇಲೆ ಯಾವುದೇ ಎಲ್ಲ ಪಲ್ಯ ಅಥವಾ ಯಾವುದಕ್ಕೆ ಆಗಲಿ ಚಿತ್ರಾನ್ನ ಎಲ್ಲ ಮಾಡುವಾಗ ಬೇಳೆಗಳನ್ನ ಒಗ್ಗರಣೆಗೆ ಹಾಕುವಾಗ ಮೊದಲು ಕಡಲೆಬೇಳೆ ಹಾಕಬೇಕು, ಆಮೇಲೆ ಉದ್ದಿನಬೇಳೆ ಹಾಕಬೇಕು. ಇದು ಧಾನ್ಯ ದೊಡ್ಡದಿರೋದ್ರಿಂದ ಬೇಳೆ ನಿಧಾನ ಆಗುತ್ತದೆ ಆಗೋದು. ಆಮೇಲೆ ಉದ್ದಿನಬೇಳೆ ಹಾಕಬೇಕು, ಇದು ಕೆಂಪಾಗಬೇಕು. ಈಗ ಕಡಲೆಕಾಯಿ ಬೀಜ ಹಾಕಿದ್ದೀನಿ. ಕಡಲೆಕಾಯಿ ಬೀಜ ಚಟ್ಪಟ ಅನ್ಬೇಕು, ಗರಿ ಗರಿ ಆಗಬೇಕು. ನೋಡಿ ಸಿಡಿತಾ ಇದೆಯಲ್ಲ, ಇನ್ನೂ ಸ್ವಲ್ಪ ದೊಡ್ಡ ಬಾಣಲೆ ಇಟ್ಕೋಬೇಕಿತ್ತು. ನೋಡಿ ಗಲಗಲ ಶಬ್ದ ಗೊತ್ತಾಗುತ್ತಾ, ಗರಿ ಗರಿ ಆಗಿರಬೇಕು. ಕಡಲೆಕಾಯಿ ಬೀಜ ಆಗಿದೆ. ಈಗ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಮತ್ತು ಕರಿಬೇವಿನ ಸೊಪ್ಪು. ನೀವು ಒಗ್ಗರಣೆ ಮಾಡುವಾಗ ದೊಡ್ಡ ಬಾಣಲೆ ಇಟ್ಕೊಳ್ಳಿ. ಇನ್ನು ಬ್ಯಾಡಗಿ ಮೆಣಸಿನ್ಕಾಯಿ ಗಮ್ಮಂತ ವಾಸನೆ ಬರ್ತಾಯಿದೆ. ನಾನು ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಉಪಯೋಗಿಸೋದು. ನೋಡಿ ಈಗ ಆಗಿದೆ, ಆಫ್ ಮಾಡಿಬಿಡಿ. ಈಗ ಇದು ನೋಡಿ ಎಷ್ಟು ಗಟ್ಟಿಯಾಗಿದೆ, ಕನ್ಸಿಸ್ಟೆನ್ಸಿ ಗೊತ್ತಾಗ್ತಿದೆಯಲ್ವಾ ಚಟ್ನಿ ಅಷ್ಟು. ಈಗ ಇದಕ್ಕೆ ಒಗ್ಗರಣೆ ಹಾಕ್ಬಿಡ್ಬೇಕು. ಒಗ್ಗರಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಎಷ್ಟೇ ಹಾಕಿದ್ರೂ ಇದಕ್ಕೆ ಚೆನ್ನಾಗಿರುತ್ತೆ. ಜಾಸ್ತಿ ಹಾಕಿದಷ್ಟು ನೀವು ಅನ್ನ ಕಲಸುವಾಗ ಕೂಡ ಮತ್ತೆ ಹಾಕೋಬೋದು. ಈಗ ಇದಕ್ಕೆ ಉಳಿದಿರೋ ಎಳ್ಳೆಣ್ಣೆ ಹಾಕಬೇಕು. ಒಂದು ಕಪ್ಪಲ್ಲಿ ಇನ್ನಿಷ್ಟು ಉಳಿದಿತ್ತು, ಇನ್ನೊಂದು 2 ದೊಡ್ಡ ಸ್ಪೂನಷ್ಟು ಅದಿಷ್ಟು ಹಾಕ್ಬಿಡ್ತಾ ಇದ್ದೀನಿ. ಉರಿ ಕಡಿಮೆನೇ ಇರಲಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ತರಿತರಿಯಾಗಿ ಕುಟ್ಟಿದ್ವಲ್ಲ ಕರಿ ಎಳ್ಳು ಪುಡಿ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಗಟ್ಟಿಯಾಗೋಯ್ತು. ಈಗ ಇದಕ್ಕೆ ಒಣಕೊಬ್ಬರಿ ತುರಿ ಹಾಕಬೇಕು. ನಾನು ಯಾಕೆ ಒಗ್ಗರಣೆನ ಈಗ ಹಾಕಿದೆ ಅಂತ ನಿಮಗೆಲ್ಲ ಪ್ರಶ್ನೆ ಬಂದಿರ್ಬೋದಲ್ವ. ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಮೊದಲೇ ಒಗ್ಗರಣೆ ಮಾಡಿದಾಗ ಯಾಕೆ ಹಾಕಲಿಲ್ಲ ಅಂತ. ಫಸ್ಟೇ ಒಗ್ಗರಣೆ ಮಾಡಿದಾಗ ಹಾಕಿದ್ರೆ ನಾವು ಹಸಿ ಹುಣಸೆ ರಸ ಅದೆಲ್ಲ ಹಾಕ್ತೀವಲ್ಲ, ನೀರಿನಂಶ ಇರುತ್ತೆ ಅದು. ಅದರಲ್ಲಿ ಕಡಲೆಕಾಯಿ ಬೀಜ ಅದೆಲ್ಲ ಕುದೀತಿದ್ದ ಹಾಗೆ ಅಂದಾಜು 15-20 ನಿಮಿಷ ಕುದಿಸಿದ್ದೀವಲ್ವ, ಆವಾಗ ಅದು ಮೆತ್ತಗಾಗ್ಬಿಡುತ್ತೆ. ನಿಮಗೆ ಪುಳಿಯೋಗರೆ ತಿನ್ನುವಾಗ ಕ್ರಿಸ್ಪಿಯಾಗಿ ಸಿಗಲ್ಲ. ಹಾಗಾಗಿ ಎಲ್ಲ ಕುದ್ದು ಗಟ್ಟಿ ಆದಮೇಲೆ ನೀರಿನ ಅಂಶ ಹೋದ್ಮೇಲೆ ಎರಡನೇ ಸಲ ಒಗ್ಗರಣೆ ಮಾಡಿ ಹಾಕೋದ್ರಿಂದ ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ನಿಮಗೆ ಕ್ರಿಸ್ಪಿಯಾಗಿ ಇರುತ್ತೆ ಅನ್ನ ಕಲಸಿದ್ರು. ಮತ್ತು ಹೀಗೆ ನೀರಿನ ಅಂಶ ಪೂರ್ತಿ ಇಂಗೋವರೆಗೂ ಕುದಿಸಿ ಮಾಡೋದ್ರಿಂದ ಈ ಥರ ಮಾಡೋ ಪುಳಿಯೋಗರೆ ಗೊಜ್ಜನ್ನ ಒಂದು ವಾರ ಹಾಗೆ ಇಡ್ಬೋದು. ರೆಫ್ರಿಜರೇಟರ್ ಬೇಕಾಗೋದೇ ಇಲ್ಲ. ಎಲ್ಲನೂ ಬಿಸಿಲಲ್ಲಿ ಒಣಗಿಸಿದ್ರೆ ನೀವು ಧಾರಾಳವಾಗಿ ಒಂದು ವಾರ ಇಡ್ಬೋದು. ಈ ಥರ ನೀರು ಪೂರ್ತಿ ಹೀರಿರ್ಬೇಕು ನೋಡಿ. ಅಷ್ಟು ಎಣ್ಣೆ ಹಾಕಿದ್ರು, ಒಂದು ಕಪ್ ಎಣ್ಣೆ ಹಾಕಿನೂ ಇನ್ನೂ ಹಾಕಿದ್ರು ಎಣ್ಣೆ ಹಿಡಿಯುತ್ತೆ. ಆದರೆ ನಮ್ಮನೇಲಿ ಎಣ್ಣೆ ಮೀಡಿಯಂ ಬಳಸೋದ್ರಿಂದ ಇಷ್ಟು ಹಾಕಿದ್ದೀನಿ, ನೀವು ಜಾಸ್ತಿ ಬೇಕಾದರೆ ಹಾಕೋಬೋದು. ಕೆಲವರು ತುಂಬ ಬಳಸಲ್ಲ, ಎಣ್ಣೆ ಜಾಸ್ತಿ ಹಿಡಿಸುತ್ತೆ ಅಂತ.
ಅಪರೂಪಕ್ಕೆ ಮಾಡ್ಕೋಬೋದು, ಹಬ್ಬದಲ್ಲಿ ಮಾಡ್ಬೋದು, ಅಥವಾ ಎಲ್ಲಾದರೂ ಪ್ರಯಾಣ ಹೋಗ್ತಿದ್ದೀವಿ ಒಂದು ದಿನ ಟ್ರಿಪ್ಪು ಅಂದಾಗ ಹಿಂದಿನ ದಿನ gojju ಮಾಡಿಟ್ಕೊಂಡು ಮಾರನೇ ದಿನ ಬೆಳಗ್ಗೆ ಹೊರಡೋ ಮುಂದೆ ಅನ್ನ ಮಾಡಿಕೊಂಡು ಉದುರಾಗಿ ಇದನ್ನು ಕಲಸಿ ತಗೊಂಡು ಹೋದರೆ ನೀವು ಸಂಜೆ 4 ಗಂಟೆವರೆಗೂ ಅದು ಏನೂ ಆಗಿರಲ್ಲ. ಕಲಸಿದ್ರು ರುಚಿಯಾಗಿರೋ puliyogare gojju ತಯಾರಾಗಿದೆ. ಈಗ ಒಲೆ ಆಫ್ ಮಾಡಿಬಿಡಿ. ಇದನ್ನ ಆರಿದ್ಮೇಲೆ ಡಬ್ಬಿಗೆ ಹಾಕಿಟ್ಕೋಬೇಕು. ಗಾಜಿನ ಬಾಟ್ಲಲ್ಲಿ ಹಾಕಿಟ್ರೆ ಉತ್ತಮ. ಉಪ್ಪಿನಕಾಯಿ ಆಗಲಿ ಅದೆಲ್ಲಾನು ಅದಕ್ಕೆ ಹಿಂದಿನ ಕಾಲದಲ್ಲಿ ಮಣ್ಣಿನ ಜಾಡಿಲಿ ಹಾಕೋರು. ಯಾಕೆಂದ್ರೆ ಉಪ್ಪು ಹುಳಿ ಇರೋ ಪದಾರ್ಥದೇನೇ ಇದ್ರೂ ಲೋಹದಲ್ಲಿ ಹಾಕಿಡಬಾರ್ದು, ಅದು ತುಕ್ಕು ಹಿಡಿಯುತ್ತೆ ಪಾತ್ರೆ ಡಬ್ಬಿ ಏನೇ ಆದ್ರೂ. ನೋಡಿ ಈಗ ಆರಿದೆ, ರುಚಿಯಾಗಿರೋ puliyogare gojju ರೆಡಿ ಇದೆ. ನೋಡಿ ಆರಿದ್ಮೇಲೂ ಹೇಗೆ ಗರಿ ಗರಿಯಾಗಿರುತ್ತೆ ನೋಡಿ. ಅದಕ್ಕೆ ಒಗ್ಗರಣೆನ ಲಾಸ್ಟಲ್ಲಿ ಹಾಕಬೇಕು, ಬೇಳೆಗಳು, ಕಡಲೆಕಾಯಿ ಬೀಜದೆಲ್ಲ. ಈ ಅಳತೆಯಲ್ಲಿ ಮಾಡಿದಾಗ ನಿಮಗೆ ಅಂದಾಜು 350ರಿಂದ 400 ಗ್ರಾಮ್ puliyogare ಗೊಜ್ಜಾಗುತ್ತೆ. ಈ ರೀತಿ puliyogare gojju ಮಾಡಿ ನೋಡಿ, ನಿಮ್ಗೆ ಹೇಗೆ ಅನ್ನಿಸ್ತು ರುಚಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ.